ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಮೈಸೂರು ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಹಾಗೂ ಟೆರಿಷನ್ ಕಾಲೇಜ್ ಹೋಗೋ ಮುಖ್ಯ ರಸ್ತೆಯ ಬೀದಿ ಬದಿಯ ವ್ಯಾಪಾರಸ್ಥರಿಂದ ಮಾಂಸ ಬೇಯಿಸುವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಪ್ರತಿದಿನ ಒಂದಲ್ಲ ಒಂದ್ ರೀತಿ ಅಪಘಾತಗಳು ಸಮಸ್ಯೆ ಎದುರಾಗ್ತಿವೆ. ಇದನ್ನ ಮನಗಂಡ ಸಾರ್ವಜನಿಕರು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾಡುವಂತ ಜನಪರ ಕಾರ್ಯಕ್ರಮಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿದ ಸಾರ್ವಜನಿಕರು ನಮಗೆ ಕರೆ ಮಾಡಿ ಸುಮಾರು ನಾಲ್ಕೈದು ತಿಂಗಳುಗಳಿಂದ ಅವರವರ ನೋವುಗಳನ್ನ ಪ್ರತ್ಯೇಕವಾಗಿ ನಡೆಯುವ ಘಟನೆಗಳನ್ನ ತಿಳಿಸಿದ್ರು. ನಾವು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕರೆ ಮಾಡಿ ಹೇಳಿದ್ದೀವಿ. ಮೈಸೂರು ಮಹಾನಗರ ಪಾಲಿಕೆಯ ಉಪ ಆಯುಕ್ತರಿಗೆ ಕರೆ ಮಾಡಿ ಹೇಳಿದ್ದೀವಿ. ವಲಯ ಕಚೇರಿ ಒಂಬತ್ತರ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದೀವಿ. ನಜರ್ಬಾದ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅವರಿಗೆ ಕರೆ ಮಾಡಿ ಹೇಳಿದ್ದೀವಿ. ಈ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಕರೆ ಮಾಡಿ ತಿಳಿಸಿ ಪ್ರತಿದಿನ ಹಿಂಬಾಲಿಸ್ತಾ ಇರೋದ್ರಿಂದ ಧೈರ್ಯ ಮಾಡಿ ಅಧಿಕಾರಿಗಳು ತಿರುಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆದ್ದರಿಂದ ತೆರವು ಸಂದರ್ಭದಲ್ಲಿ ಸುಮಾರು ಕೆರೆಗಳು ಬಂದಿವೆ. ಆದರೆ ಯಾರ ಒತ್ತಡಕ್ಕೂ ಮಣಿಯದೆ ದಕ್ಷತೆಯಿಂದ ತೆರವು ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಲಾಯಿತು. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಹಾಗೂ ಬೆಂಬಲವನ್ನ ವ್ಯಕ್ತಪಡಿಸ್ತೀವಿ. ಇದೇ ರೀತಿ ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿ ಪಾದಚಾರಿಗಳ ರಸ್ತೆಗಳನ್ನ ಆಕ್ರಮಿಸಿಕೊಂಡು ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಪ್ರತಿದಿನ ಒಂದಲ್ಲ ಒಂದ್ ರೀತಿಯಲ್ಲಿ ಅಪಘಾತಗಳು ಸಂಭವಿಸ್ತಿವೆ ಅಂತ ಪ್ರತ್ಯಕ್ಷ ದೃಶ್ಯಗಳು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆಗಳ ಮೇಲೆ ಕರೆಗಳನ್ನ ಮಾಡಿ ತಿಳಿಸಿರ್ತಾರೆ. ಯಾಕಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ, ಧೈರ್ಯದಿಂದ ಪ್ರಶ್ನೆ ಮಾಡೋ ಸಾರ್ವಜನಿಕರಿಂದ ಇಂತಹ ಸಮಸ್ಯೆಗಳು ಉದ್ಭವ ಆಗ್ತಿವೆ. ಆದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳಿಗೆ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಅವಕಾಶ ಮಾಡಿಕೊಡಬಾರದು, ಯಾವ ರಾಜಕಾರಣಿಗಳ ಒತ್ತಡಕ್ಕೂ ಜಗ್ಬಾರದು. ಆ ರೀತಿ ಮಾಡಿರೋದ್ರಿಂದ ಇವತ್ತಿನ ಪರಿಸ್ಥಿತಿ ಸಮಸ್ಯೆಗಳಿಗೆ ಮುಖ್ಯ ಕಾರಣಗಳಾಗಿವೆ. ಈ ಕೂಡಲೇ ನಮ್ಮ ನೆಚ್ಚಿನ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಮೈ ಚಳಿ ಬಿಟ್ಟು ಜಾಗೃತರಾಗಿ ಮೈಸೂರಿನ ಪ್ರಮುಖ ರಸ್ತೆಗಳನ್ನ ಆಕ್ರಮಿಸಿಕೊಂಡಿರುವ ಎಲ್ಲರನ್ನ ಸಮನಾಗಿ ತೆರವು ಕಾರ್ಯಾಚರಣೆಯನ್ನ ಹಮ್ಮಿಕೊಳ್ಳಬೇಕೆಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡೋದ್ರ ಮೂಲಕ ಎಚ್ಚರಿಕೆ ಸಹ ನೀಡುತ್ತಿದ್ದೀವಿ. ಒಂದು ವೇಳೆ ನಿಮಗೆ ಮೇಲಾಧಿಕಾರಿಗಳಿಂದಾಗ್ಲಿ ರಾಜಕಾರಣಿಗಳಿಂದಾಗ್ಲಿ ಒತ್ತಡಗಳು ಬಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ತಿಳಿಸಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ತಿದ್ದೀವಿ. ಏನಾದ್ರೂ ಮುಂದಿನ ದಿನಗಳಲ್ಲಿ ಅಪ್ಪಿತಪ್ಪಿ ಅನಾಹುತಗಳು, ಅಪಘಾತಗಳು ಸಂಭವಿಸಿ ಸಾವು ನೋವು ಸಂಭವಿಸಿದ್ರೆ ಅವರ ಕುಟುಂಬಕ್ಕೆ ಯಾರು ಹೊಣೆ? ನಿಮ್ಮ ಬೇಜವಾಬ್ದಾರಿತನವೇ ಹೊಣೆ ಅಂತ ನೇರವಾಗಿ ಖಂಡಿಸಬೇಕಾಗತ್ತೆ. ಇದಕ್ಕೆಲ್ಲ ಅವಕಾಶ ಮಾಡಿಕೊಡದೆ ದಕ್ಷ ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ನೊಂದವರ ಬಾಳಿಗೆ ಬೆಳಕಾಗಿ ಸರ್ಕಾರಿ ಕೆಲಸವನ್ನ ದೇವರ ಕೆಲಸ ಅಂತ ನಂಬಿಕೆಯಿಂದ ಕೆಲಸ ಮಾಡೋಕೆ ಮುಂದಾಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕವಾಗಿ ಮನವಿ ಮಾಡಿಕೊಳ್ತಿದ್ದೀವಿ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ.
ಕೇಂದ್ರ ಪಕ್ಕದಾನೆ ನೋಡಿ, ಇವಾಗ ಎತ್ತಿಸ್ತಾ ಇದೀವಿ. ತಿರ್ಗಾ ಅರ್ಧ ಗಂಟೆ ಅಲ್ಲಿ ಪ- ಹೋದಾದ್ಮೇಲೆ ಮಡಗಿದ್ರು ಎಲ್ಲ ತುಂಬಿಕೊಂಡಿರ್ತೀವಿ ಗಾಡೀಲಿ. ಲಾಸ್ಟ್ ವಾರ್ನಿಂಗ್ ಇದು. ಎಲ್ಲ ನಮ್ ಗಾಡೀಲಿ ಇರ್ತದೆ ಐಟಮ್. ನೀವು ಮಾಡ್ಕೊಂಡ್ ಬಂದಿದೀವಿ, ಮಾಡ್ಬಿಟ್ಟಿದೀವಿ ಎಲ್ಲ. ಎಂಟು ಹತ್ತು ದಿವಸದಿಂದ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ ನಾವು, ನೀವು ಕೇಳ್ತಾ ಇಲ್ಲ. ಇವ್ರ ಇನ್ಫ್ಲೂಯೆನ್ಸ್ ಅವ್ರ ಇನ್ಫ್ಲೂಯೆನ್ಸ್ ನಡೆಯಲ್ಲ. ಎಲ್ಲ ಗಾಡಿ ತುಂಬ್ಕೊಂಡು ಹೋಯ್ತಾ ಇರ್ತೀವಿ. ಎಲ್ಲ ತುಂಬ್ಕೊಂಡು ಹೋಗಿ ಗಾಡಿ ಎಲ್ಲ ಇಟ್ಕೊಂಡು ಹೋಗ್ಬೇಕು. ಪದೇ ಪದೇ ಹೇಳಕ್ಕಾಗಲ್ಲ ನಿಮ್ಗೆ. ಎಲ್ಲ ಸೀಸ್ ಆಗ್ಬಿಟ್ಟಿರ್ತದೆ. ನೈಟ್ ನೈಟ್ ಏ ತೆಗಿಯಪ್ಪ ಅಲ್ಲಿ ರೈಟ್ ಸೈಡ್ ಆ ಪೆಂಡಾಲ್ ತೆಗಿಬೇಕದು. ಮಿನಿ ಕ್ಯಾಂಟೀನ್ ತರ ಓಪನ್ ಮಾಡಿದ್ರೆ ಲೇಡೀಸ್ ನಿಂತಿರೋದು ಕ್ಲೋಸ್ ಮಾಡಿ ಅದು. ನಿಮ್ಗೆ ಹೇಳ್ತಾ ಇರೋದು. ನಡಿಯಪ್ಪ, ಮುಂದೆ ನಡಿಯಪ್ಪ. ಒಂದ್ ತಿಂಗಳಿಂದ ಅನೌನ್ಸ್ಮೆಂಟ್ ಮಾಡ್ಕೊಂಡು ಬರ್ತಾ ಇದೀವಿ. ನೀವು ನಡೀಬಾರ್ದು ಫುಟ್ಪಾತ್.
ಯಾರು ವಾಸನೆ ಕುಡಿಯೋರು ಯಾರು ಹೇಳಿ?
ಆಯ್ತಲ್ವ ಶಿವ?
ಒಬ್ಬರನ್ನ ಬಿಟ್ರೆ ನೋಡಿಲಿ, ಇವತ್ತು ಇವ್ರನ್ನ ನಾವು ತೆರವುಗೊಳಿಸಿದ್ವಿ. ಇವ್ರನ್ನ ಬಿಟ್ಟು ಬೇರೆಯವ್ರು ಬಂದ್ರೆ ಅವ್ರಿಗೆ ಅವಕಾಶ ಕೊಟ್ರೆ ನಾವು ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ಯಾಕಂದ್ರೆ ಒಬ್ರಿಗೋಸ್ಕರ ನ್ಯಾಯ ಬೇಕಾಗಿಲ್ಲ. ನಾವೆಲ್ಲರಿಗೂ ಒಂದೇ ತರ ನಮ್ಮ ಮಾತು ಗೌರವ ಕೊಟ್ಟು ಹೋಯ್ತವ್ರೆ ಅಂದ್ರೆ ಬೇರೆಯವರು ನಾವು ಅದೇ ರೀತಿ ಎಚ್ಚರಿಕೆ ಕೊಡ್ಬೇಕು ಏನವಾ? ಹಾ, ಆಮೇಲೆ ಒಬ್ರಿಗೊಂದು ಅವ್ರು ಇವ್ರನ್ನ ತೆಗೆದು ಬೇರೆ ಯಾರೋ ಬಂದ್ರು, ಅವ್ರು ಏನೋ ಮಾಡಿದ್ರು, ಅವೆಲ್ಲ ನೀವು ಯಾವ ಇಟ್ಕೋಬೇಡಿ. ಕಾನೂನಾತ್ಮಕ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತ ಪ್ರತಿಯೊಬ್ಬರಲ್ಲೂ. ಈಗ ಅವರೇ ಉದಾಹರಣೆ, ಅವರು ಹೋಟ್ಲ್ ಇಟ್ಟಿಲ್ಲ ಅಂತ ಇಟ್ಕೊಳ್ಳಿ, ನಾನು ಹೋಟ್ಲ್ ಓನರು. ಈ ಇದೇ ನೇರದಲ್ಲಿ ಏನೋ ಒಂದು ಅಪಘಾತ ಆಯ್ತು ಅವ್ರಿಗೆ, ಯಾರು ಹೊಣೆ? ನಾನು ಬೇರೆಯವರು, ನಾನೇ ತಾನೇ ಹೊಣೆ.